ಮೌರ್ಯ ಬಂಗಾರು, ಮೌರ್ಯ, ಮೌರ್ಯ, ಅಪ್ಪು ಅನೆ ಅನೆ ಓನ್ ಮಗನೇ, ಅವ್ವ ಅವ್ವ ಅವ್ವ. ಅಬ್ಬಾ, ಅವ್ವ, ಕಿರ್ಚ್ತೀಯಾ? ಏನ್ ಹೇಳ್ತಿದ್ಯಾ ನೀನು? ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ? ಏನಪ್ಪ ಅದು ಹೇಳೋದು ನೀನು? ಏನ್ ಹೇಳ್ತಿದ್ದೀರಾ? ಏನ್ ಹೇಳ್ತಿದ್ದೀರಾ? ಹೇಳಿ ಹೇಳಿ ಹೇಳಿ. ಅಮ್ಮ ಅಮ್ಮ ಅಮ್ಮ.
ಹಾಯ್ ಎಲ್ರಿಗೂ, welcome back to my YouTube channel Deeksitha Gowda Vlogs. So video ಸ್ಟಾರ್ಟಿಂಗಲ್ಲೇ ನಾನು ಒಂದು ಕ್ಯೂಟೆಸ್ಟ್ ಕ್ಲಿಪ್ಪಿಂಗ್ ಹಾಕಿದ್ದೆ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಾನು ಹಾಗೆ ನನ್ನ ಮಗ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀವಿ ನೋಡಿ. ಹಾಗೆ ಹಾಗೆ ನಾನು ಏನೇ ಮಾತಾಡ್ಸಿದ್ರು ಅದಕ್ಕೆ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ ನನ್ನ ಮಗ. ಆ್ಯಂಡ್ ಅಟ್ ಪ್ರೆಸೆಂಟ್ ಇವಾಗ ಅವನಿಗೆ ಸೆವೆನ್ ಮಂತ್ಸು. ಬಟ್ ನಾನು ಈ ವಿಡಿಯೋ ನಿಮ್ಗೇನು ತೋರಿಸ್ತಾ ಇದ್ದೀನಲ್ಲ, ಈ ವಿಡಿಯೋ ಬಂದು ತ್ರೀ ಮಂತ್ಸಲ್ಲಿ ಕ್ಯಾಪ್ಚರ್ ಮಾಡಿರೋದು. ಆವಾಗಲೇ ಅಷ್ಟು ನನಗೆ ರಿಯಾಕ್ಟ್ ಮಾಡ್ತಾನೆ, ರೆಸ್ಪಾಂಡ್ ಮಾಡ್ತಾನೆ ನಾನು ಏನಾದರೂ ಅವನ್ನ ಮಾತಾಡ್ಸಿದ್ರೆ. ಸೊ ಅದೊಂದು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಆ್ಯಂಡ್ ನನಗೆ ಆ್ಯಡ್ ಮಾಡಬೇಕು ಅನ್ಸ್ತಾ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಏನು ಇರುತ್ತೆ ಅಂತ ಹೇಳಿದ್ರೆ, ನಾನು ಪೋಸ್ಟ್ ಡೆಲಿವರಿ ಹೇಗೆಲ್ಲ ನನ್ನ ಸೆಲ್ಫ್ ಕೇರ್ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಮೇಯ್ನಾಗಿ ನನಗೆ ಅಬ್ಡೊಮಿನಲ್ ಸಪೋರ್ಟ್ ಬೆಲ್ಟ್ ನನಗೆ ನನ್ನ ಡಾಕ್ಟರ್ ಸಜೆಸ್ಟ್ ಮಾಡಿದರು, ನನ್ನ ಗೈನಕ್ ಹೇಳಿದರು, ಆಫ್ಟರ್ ಒನ್ ಮಂತ್ ಅಥವಾ ಫಿಫ್ಟೀನ್ ಡೇಸ್ ಆದಮೇಲೆ ಹಾಕೊಳ್ಳಿ, ಏನು ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಆವಾಗ ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಗ್ರ್ಯಾಜುವಲಿ ನಮಗೆ ಅದು ಏನು ರಿಸಲ್ಟ್ ಕಾಣಿಸುತ್ತೆ. All of a sudden post delivery energy loss ಆಗಿರುತ್ತೆ, ಸೊ ವೀಕ್ ಆಗಿರ್ತೀವಿ. ಆ್ಯಂಡ್ ಅದ್ರ ಮಧ್ಯದಲ್ಲಿ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇರಬೇಕು. ಸೊ ಬ್ರೆಸ್ಟ್ ಫೀಡಿಗೆ ಹೆಲ್ಪ್ ಆಗುವಂತಹ ಈ ಕುಕೀಸ್ನ ನಾನು ಆರ್ಡರ್ ಮಾಡ್ಕೊಂಡಿದ್ದೆ ಅಮೆಜಾನ್ನಲ್ಲಿ. ಆ್ಯಂಡ್ ನನಗೆ ಹಾಲು ಅಂದರೆ ತುಂಬ ಇಷ್ಟ, ನಾನು ಹಾರ್ಲಿಕ್ಸ್ ಕುಡಿತೀನಿ ಯಾವಾಗಲೂ. ಸೊ ಹಾಗಾಗಿ ಮದರ್ಸ್ ಹಾರ್ಲಿಕ್ಸ್ ಆರ್ಡರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಪೋಸ್ಟ್ ಡೆಲಿವರಿ ನಮಗೆ ಡ್ರೈ ಫ್ರೂಟ್ಸ್ ತುಂಬ ಹೆಚ್ಚಾಗಿ ಕೊಡ್ತಾರೆ. ಅದಲ್ಲದೆ ನಾನ್ ವೆಜ್ ಕೂಡ ಕೂಡ ಅಷ್ಟೇ ಹೆಚ್ಚಾಗಿ ಕೊಡ್ತಾರೆ. ಆ್ಯಂಡ್ ಡ್ರೈ ಫ್ರೂಟ್ಸ್ ವಿಚಾರಕ್ಕೆ ಬಂದಾಗ ನನಗೆ ಇನಿಷಿಯಲಿ ನನಗೆ ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಹಾಗೆ ಟೈಮ್ ಇರ್ತಿರಲಿಲ್ಲ. ಸೊ ಆವಾಗ ನಾನು ಈ ಒಂದು ಈಕ್ವಿ ಎಸೆನ್ಷಿಯಲ್ ಪೇಜ್ ಅಂತ ಹೇಳಿ ಅದೊಂದು ಬ್ರ್ಯಾಂಡ್, ಸೊ ಅದರಲ್ಲಿ ನಾನು ಗೋಂದ್ ಲಡ್ಡು ಹಾಗೆ ಹಲವಾರು ಲಡ್ಡೂಸ್ ತರಿಸ್ಕೊಂಡಿದ್ದೆ. ಸೊ ಇದು ಗೋಂದ್ ಲಡ್ಡು ಈ ಥರ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಹಾನೆಸ್ಟ್ಲಿ ನನಗೇನು ಅನಿಸ್ತು ಅಂದರೆ, ಯಾ ತೊಗೊಳ್ಬೋದು, ಯಾರ ಕೈಲಿ ಮನೇಲಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಸೊ ಅವರು ತೊಗೊಂಡು ತಿನ್ಬೋದು. ಸೊ ಚೆನ್ನಾಗಿದೆ ಟೇಸ್ಟ್ ವೈಸು. ಆ್ಯಂಡ್ ಅದಾಗಿ ಸ್ವಲ್ಪ ದಿನಗಳ ನಂತರ ನಾನು ಮನೆಯಲ್ಲೇ ಅಂಟುಂಡೆ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಸೊ ಅಂಟುಂಡೆ ಎಲ್ರಿಗೂ ಗೊತ್ತಿರುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡುವಂಥದ್ದು. ಅದರಲ್ಲೂ ಬಾಣಂತಿಯರಿಗೆ ಸಪ್ರೇಟಾಗಿ ಸ್ಪೆಷಲಾಗಿ ಮಾಡ್ತಾರೆ, because ಅದಕ್ಕೆ ಹಲವಾರು ರೀತಿಯ ಏನು ಐಟಮ್ಸ್ನ ಆ್ಯಡ್ ಮಾಡ್ತೀವಿ. ಸೊ ಸ್ಪೆಷಲಾಗಿ ಅಂತ ಹೇಳಿದ್ರೆ ಬೆಲ್ಲದಿಂದ ಮಾಡ್ತೀವಿ. ಆ್ಯಂಡ್ ಇದಕ್ಕೆ ಆಳ್ವಿ ಅಂತ ಹೇಳಿ ಒಂದು ಬೀಜ ಆ್ಯಡ್ ಮಾಡ್ತಾರೆ, because ಅದು ತುಂಬಾ ಹೆಲ್ಪ್ ಮಾಡುತ್ತೆ ಬ್ಯಾಕ್ ಪೇಯ್ನ್ ಇರೋರಿಗೆ. ಸೊ ಇದೆಲ್ಲ ಯೂಸ್ ಮಾಡಿ ಅಂಟುಂಡೆ ಮಾಡ್ಕೊಂಡಿದ್ದೆ. ಸೊ ಅದು ನಾನು ಮನೆ ಮನೇಲಿ ಮಾಡ್ಕೊಂಡಿದ್ದು. ಸೊ ಅದಲ್ಲದೆ ಮತ್ತೆ ಈಕ್ವಿ ಎಸೆನ್ಷಿಯಲ್ ಅಂತ ಒಂದು ಪೇಜಲ್ಲೇ ನಾನು ಈ ಅಸ್ಥಿ ಪೋಷಕ್ ಪಂಜಿರಿ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಇದು ಕೂಡ ಅಷ್ಟೇ ನಮ್ಮ ಬೋನ್ ಸ್ಟ್ರೆಂತು ಹಾಗೆ ಮತ್ತೆ ಕಮ್ ಬ್ಯಾಕ್ ಮಾಡೋಕ್ಕೆ, because ನಮಗೆ ಆಲ್ರೆಡಿ ವೆಯ್ಟ್ ಲಾ ವೆಯ್ಟ್ ಲಾಸ್ ಅಂತೀನಿ, ಸಾರಿ, <laughs> ಎನರ್ಜಿ ಲಾಸ್ ಆಗಿರುತ್ತೆ ನಮ್ಮ ಪೋಸ್ಟ್ ಡೆಲಿವರಿ. ಸೊ ಅದೆಲ್ಲ ಕಮ್ ಬ್ಯಾಕ್ ಮಾಡ್ಕೊಳ್ಳೋದಕ್ಕೆ ಇದಿಷ್ಟು ತಯಾರಿ ನಾನು ತೊಗೊಂಡಿದ್ದಂತಹದ್ದು. ಟ್ರಸ್ಟ್ ಮೀ, ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ಅಟ್ ಪ್ರೆಸೆಂಟ್ ನಾನು ವೆಯ್ಟ್ ಲಾಸ್ ಮಾಡೋ ಜರ್ನಿಯಲ್ಲಿದ್ದೀನಿ. ಈಗ ನನ್ನ ಪಾಪುಗೆ ಸೆವೆನ್ ಮಂತ್ಸ್ ಓಲ್ಡ್ ಇದ್ದಾನೆ ಅವನು. ಸೊ ಇವಾಗ ಸ್ವಲ್ಪ ಡಯಟ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಇನಿಷಿಯಲ್ ಒಂದು ಸಿಕ್ಸ್ ಮಂತ್ಸ್ ಅಷ್ಟೇ ನಾನು ಇದೆಲ್ಲ ತೊಗೊಂಡಿದ್ದು. ಈಗ ನಾನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಇದೆಲ್ಲ ನಾನು ತೊಗೊಳ್ತಾ ಇಲ್ಲ <laughs> ಅಷ್ಟು ಹೇಳ್ಬೋದು. ಸೊ ಇದಿಷ್ಟು ನನ್ನ ಸೆಲ್ಫ್ ಕೇರ್ ಆಗಿತ್ತು ನನ್ನ ಪೋಸ್ಟ್ ಪಾರ್ಟಮಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ನಾನು ಆದಷ್ಟು ಬೇಗ ಬೇಗ ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, love you all.